ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಬೆಳಿಗ್ಗೆಯಿಂದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಪೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡಿರಿ, ನಾನು ಬೆಳಿಗ್ಗೆ ಎದ್ಬಿಟ್ಟು ರಾತ್ರಿ ಅಂದರೆ ಸಾಯಂಕಾಲ ಚಹಾ ಕುಡ್ದಿದ್ದು, ಊಟದ್ದು ಅವೆಲ್ಲ ತೊಳೆದಿಟ್ಟಿದ್ದೆ. ಅದನ್ನೆಲ್ಲ ಜೋಡಿಸ್ಕೊಂಡೆ. ಜೋಡಿಸ್ಕೊಂಡ್ಬಿಟ್ಟು ಈಗ ಮತ್ತು ರಾತ್ರಿ ಪಾತ್ರೆ ತೊಳೆಯೋಕ್ಕಾಗಲಿಲ್ಲ. ನಮ್ಮ ಮನೆಯವರು ಲೇಟಾಗಿ ಬರ್ತಾರಲ್ಲ, ಊಟ ಮಾಡಿ ಮಕ್ಕೋಬೇಕಲ್ಲ ಅವರು, ಮತ್ತು ಇವನ್ನೆಲ್ಲ ತೆಗೆದಿಟ್ಟು ಮತ್ತು ಮೊಸರು ಬೀಳ್ತಾವೆ ಅಂತ ಹೇಳ್ಬಿಟ್ಟು ನಾನು ತಿಕ್ಕಕ್ಕೆ ಹೋಗಲಿಲ್ಲ. ಅದಕ್ಕೆ ಈಗ ಅನ್ನ ಮಾಡ್ಕೋಬೇಕು ನೋಡಿರಿ. ಅನ್ನಕ್ಕೆ ಕುಕ್ಕರ್ನ ತೊಳೆಯಕತ್ತೀನಿ ಸ್ವಚ್ಛಗೆ. ಕುಕ್ಕರ್ ತೊಳೆದ್ಬಿಟ್ಟು ಅನ್ನಕ್ಕೆ ಇಟ್ಕೋಬೇಕು. ಹಾಗಾಗಿ ಫಸ್ಟ್ ಆ ಕುಕ್ಕರ್ ಒಂದು ತೊಳ್ಕೊತೀನಿ. ಆಮೇಲೆ ಬೇಕಾಗಿದ್ದು ಮಾತ್ರ ತೊಳ್ಕೊಂಡು, ಏಕಂದರೆ ಇರೋದು ಒಂದೇ ಕುಕ್ಕರು, ಹಾಗಾಗಿ ಅದ್ರಾಗ ಹೊಳಮಳ ಮಾಡ್ತೀನಿ ನೋಡಿರಿ. ಅದು ಈಗ ಪರ್ಫೆಕ್ಟಾಗಿ ನನಗೆ ಕೈಗೆ ಹಿಡಿತ ಸಿಕ್ಕೈತಿ ಅದೇ ಕುಕ್ಕರಲ್ಲಿ ಮಾಡೋದು. ಇನ್ನೂ ಎರಡು ಕುಕ್ಕರ್ ಅದಾವು, ಒಂದು ಕುಕ್ಕರ್ ಹಾಳಾಗೈತಿ, ಇನ್ನೊಂದು ಕುಕ್ಕರ್ ಭಾಳ ದೊಡ್ಡದೈತಿ, ಅದು ಏಳು ಲೀಟ್ರದೈತಿ. ಹಾಗಾಗಿ ನಾನು ಈ ತಿಂಗಳ ಒಂದು ಚಿಕ್ಕದು ಅಂದರೆ ನಾಲ್ಕು ಲೀಟ್ರದ್ದು ಇನ್ನೊಂದು ಕುಕ್ಕರ್ ತೊಗೋಬೇಕು ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಹಲ್ಲಿನ ಟ್ರೀಟ್ಮೆಂಟ್ಗೆ ಹೊಂಟು ನೋಡಿರಿ, ಹಾಗಾಗಿ ಅಲ್ಲಿ ತೊಗೊಳಕ್ಕಾಗಲಿಲ್ಲ. ಒಂದು ತೊಗೋಬೇಕಂದ್ರೆ ಒಂದು ಬಿಡಬೇಕಾಗುತ್ತೆ, ಒಂದು ಬೇಕಂದರೆ ಇನ್ನೊಂದು ಬಿಡ್ಬೇಕಂತಾರೆ ನೋಡಿರಿ. ಹಂಗೆ ಈಗ ಹಲ್ಲು ನೋವಿಂದು ಮೇನ್ ಮುಖ್ಯ ಇತ್ತಲ್ಲ, ಹಾಗಾಗಿ ಅದನ್ನು ಮಾಡಿಸ್ಕೊಂಬಿಟ್ರಾಯ್ತು, ಮತ್ತು ತೊಗೊಂಡ್ರಾಯ್ತು ಬಿಡು ಅಂತ ಕುಕ್ಕರ್ ಅಂತ ಸುಮ್ಮನಾದೆ. ಈಗ ಇನ್ನೊಂದು ಕುಕ್ಕರ್ ತಗೋ ತೊಗೊಂಡು ನಾವು ರಾತ್ರಿ ಅನ್ನ ಮಾಡಿದ್ರೂ ಇನ್ನೊಂದು ಕುಕ್ಕರ್ ಖಾಲಿ ಇರ್ತೈತಿ, ಹಾಗಾಗಿ ಒಂದು ತೊಗೊಂಡೆ ಅಂದ್ರೆ ಸರಿ ಹೋಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಹಲ್ಲಿನ ಟ್ರೀಟ್ಮೆಂಟ್ಗೆ ಹೊಂಟ್ತು ದುಡ್ಡು. ಈಗ ನೋಡ್ಬೋದು, ಅನ್ನಕ್ಕಿಟ್ಟೆ, ಉಪ್ಪು ಹಾಕಿ. ಈಗ ಇಲ್ಲೇ ಹಾಲನ್ನು ಕೂಡ ಕಟ್ ಮಾಡಿ ತೊಗೊಂಬಂದು ಕೊಟ್ಟರು ನಮ್ಮ ಮನೆಯವರು. ಹಾಲು ಕಟ್ ಮಾಡಿ ಹಾಕಿಟ್ಟೀನಿ ಈಗ ಹಾಲಿಗೆ. ಹಾಲು ಮತ್ತು ಅನ್ನ ರೆಡಿ ಆಗೋದ್ರೊಳಗೆ ನಮ್ಮ ನಮಿತಾಗ ಓದಕ್ಕೆ ಹೇಳಿದ್ದೆ. ರಾತ್ರಿ ಓದಿದ್ಲು, ರಾತ್ರಿ ಓದಿದ್ದು ಕೇಳೋಕ್ಕಾಗಿರಲಿಲ್ಲ, ಮಕ್ಕೊಂಬಿಟ್ಲು. ಬೆಳಿಗ್ಗೆ ಒಪ್ಪಿಸ್ತೀನಿ ಮಮ್ಮಿ, ನಿದ್ದೆ ಬಂದೈತಿ ಅಂದ್ಲು. ಹಾಗಾಗಿ ನಾನು ರಾತ್ರಿ ಕೇಳೋಕ್ಕಾಗಿರಲಿಲ್ಲ. ಮತ್ತು ಈಗ ರಿವಿಷನ್ ಮಾಡ್ಕೊಂಡಿನಿ, ಕೇಳ್ಬಾ ಅಂತಂದ್ಲು. ಹಾಗಾಗಿ ಮತ್ತು ನಾನು ಒಂದಿಷ್ಟು ಕೇಳಿಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಕೇಳೋಕ್ಕಂತ ಕೂತ್ಕೊಂಡೆ. ನೋಡ್ಬೋದು, ಹಿಂದಿ ಅದು ಹಿಂದಿ ಸಬ್ಜೆಕ್ಟ್ ಆಕಿಗೆ ಒಂದು ಸ್ವಲ್ಪ ಟಫ್ ಆಗತೈತಿ. ಓದಕ್ಕೆ ಬರೆಯೋಕೆ ಭಾಳ ಟಫ್ ಆಗುತ್ತೆ ಆಕಿಗೆ. ಇನ್ನು ನನಗೂ ಕೂಡ ಹಿಂದಿ ಓದೋಕೆ ಬರೆಯೋಕೆ ಏನು ಟಫ್ ಆಗಲ್ಲ, ಬಟ್ ಅದು ಅಂಡರ್ಸ್ಟ್ಯಾಂಡ್ ಆಗಂಗಿಲ್ಲ ನನಗೆ ಅಷ್ಟೇ. ಆಕಿಗೂ ಕುತ್ಕೊಂಡು ಈ ರೀತಿ ಹೇಳ್ಕೊಡ್ಬೇಕು, ಏನೇನು ತಪ್ಪು ಮಾಡ್ಯಾಳ, ಏನೇನು ಬರೋದಿಲ್ಲ ಅದನ್ನೆಲ್ಲ ನೋಡ್ಕೊಂಬಿಟ್ಟು ನಾನು ಆಕೆಗೆ ಹೇಳ್ಕೊಟ್ಟಿರ್ತೀನಿ. ಮತ್ತು ಹಿಂದಿನೂ ಕೂಡ ಈಗ ಒಂದು ಸ್ವಲ್ಪ ರಿಕವರಿ ಆಗಕತ್ತಾಳ, ಓದೋದು ಬರೆಯೋದು ಮಾಡ್ತಾಳೆ. ಆದ್ರೇನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾಳಲ್ಲ, ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಎರಡು ಎರಡು ಟೈಮ್ ಬರೆದ್ಬಿಡು, ಓದಿದ ತಕ್ಷಣ ಬುಕ್ದಲ್ಲಿ ರಫ್ ನೋಟ್ಬುಕ್ಕಲ್ಲಿ ಬರೆದಿಟ್ಬಿಡು, ಅಂದರೆ ನಿಂಗೆ ಅದು ತಲೆಯಲ್ಲಿ ನೆನಪಿರುತ್ತೆ ಅಂತಂದು ಹೇಳೀನಿ. ಅದೇ ರೀತಿ ಮಾಡ್ತಾ ಇದ್ದಾಳೆ, ಪರವಾಗಿಲ್ಲ ಈ ವರ್ಷ ಚೆನ್ನಾಗಿ ಓದ್ತಾ ಇದ್ದಾಳೆ. ಆಮೇಲೆ ಯು ಟಿಗೆಲ್ಲ ಚೆನ್ನಾಗಿ ಮಾರ್ಕ್ಸ್ ತೆಗಿತಾ ಇದ್ದಾಳೆ, ಅದು ಒಂದು ಖುಷಿ ನನಗೆ. ಮೊಮ್ಮಕ್ಕಳೇ ಇದಾಗಲ್ಲ ನೋಡಿರಿ. ಹಾಗಾಗಿ ನಾನು ಕ್ವಶನ್ ಕೇಳ್ತಾ ಇದ್ದೆ, ಕ್ವಶನ್ ನೋಡ್ಕೊತೀನಿ ಅಂತ ಬುಕ್ ತೊಗೊಂಡ್ಲು. ಯಾಕೆ ಇಲ್ಲಿ ನಾ ಕೇಳ್ತಾ ಇದ್ದೀನಲ್ಲ ಅದನ್ನು ಕಿವಿಗೊಟ್ಟು ನೀಟಾಗಿ ಕೇಳಿಸ್ಕೊ, ಆಮೇಲೆ ನನಗೆ ಆನ್ಸರ್ ಮಾಡು ಅಂತಂದೆ. ಆಮೇಲೆ ಕಸ್ತು ಪುಸ್ತಕನ ಪಕ್ಕಕ್ಕೆ ಇಟ್ಕೊಂಡು ನಾನು ಕ್ವಶನ್ ಕೇಳಕತ್ತಿದ್ದೆ, ಆಕೆ ಆನ್ಸರ್ ಹೇಳ್ತಾ ಇದ್ಲು. ಆದ್ರೂ ಆಕೆಗೆ ಒಂದು ಸ್ವಲ್ಪ ಹಿಂದಿ ಟಫ್ ಆಗುತ್ತೆ, ಟೈಮ್ ಜಾಸ್ತಿ ಬೇಕು ಹಿಂದಿಗೆ. ಈಗಂತೂ ಈ ಹೊಸ ಸ್ಕೂಲಿಗೆ ಹೊಂಟಾಗಿನ ಸುಟ್ಟು ಮ್ಯಾಥ್ಸು ಈ ಸೈನ್ಸು ಭಾಳ ಟಫ್ ಇತ್ತು ಆಕೆಗೆ. ಈಗ ಅಷ್ಟೊಂದು ಏನು ಟಫ್ ಅನ್ಸಂಗಿಲ್ಲ, ಮ್ಯಾಥ್ಸು ಸೈನ್ಸು ಅಂಡರ್ಸ್ಟ್ಯಾಂಡ್ ಆಕೈತೆ ಮಮ್ಮಿ ಈಗ ನನಗೆ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂತಂದು ಹೇಳಿದ್ಲು. ಹಿಂದಿದೊಂದು ಕವರ್ ಮಾಡಬೇಕು, ಕುತ್ಕೊಂಡು ಹೇಳ್ಕೊಟ್ರೆ ಸರಿ ಹೋಗ್ತಾಳೆ ಅದ್ರಾಗೂ ಕೂಡ. ಇನ್ನು ಮಿಕ್ಕಿದ್ವೆಲ್ಲ ಆಕೆಗೆ ಓದಿದ್ರೆ ಆಗುತ್ತೆ, ಓದ್ತಾಳೆ. ಈ ಹಿಂದಿ ಒಂದ ನೋಡ್ರಿ ಈಗ ಆಕೆಗೆ. ನನಗೂ ಹಾಗೆ ಆಕ್ಕಿತ್ತು, ನಾನು ಕೂಡ ನಮ್ಗೆ ಹಿಂದಿ ಮಾತಾಡೋರು ಇದ್ದಿದ್ದಿಲ್ಲ, ಏನಿಲ್ಲ, ನಮ್ಗೆ ಹಿಂದಿ ಅಂದ್ರೆ ಗೊತ್ತಿದ್ದಿದ್ದಿಲ್ಲ. ಅಂದರೆ ಸ್ಕೂಲಲ್ಲಿ ಅವ್ರು ಏನು ಹೇಳ್ಕೊಡ್ತಿದ್ರು ಅದ್ನ ಕೇಳ್ತಿದ್ವಿ, ಬರಿತಿದ್ವಿ ಅಷ್ಟೇ. ಆವಾಗಿನ ಕಾಲ್ದಾಗ ಎಲ್ಲಿ ನೋಡಿರಿ ಈಗಿನ ಥರ ಓದ್ತಾ ಇರಲಿಲ್ಲ ನಾವು. ಬಟ್ ಈಗ ಎಲ್ಲ ಸಬ್ಜೆಕ್ಟ್ನಲ್ಲೂ ಕೂಡ ಚೆನ್ನಾಗೇ ಮಾರ್ಕ್ಸ್ ತೆಗೆದ್ರೇ ಪಾಸ್ ಆಗೋದು, ಇಲ್ಲಾಂದ್ರೆ ಇಲ್ಲ. ಅವಾಗೆಲ್ಲ ನಾವು ಜಸ್ಟ್ ಪಾಸು ಅಥವಾ ಸೆಕೆಂಡ್ ಕ್ಲಾಸ್ ಬಂದ್ರೂ ಖುಷಿ ಅವಾಗ. ಈಗ ನೈಂಟಿ ಪರ್ಸೆಂಟ್ ಮ್ಯಾಲೆ ತೆಗೆದ್ರೇ ಖುಷಿ, ಇಲ್ಲಾಂದ್ರೆ ಅಯ್ಯೋ ಅಷ್ಟೇನಾ ಅಂತಾರೆ ಈಗಿನ ಕಾಲದಾಗ. ಹಂಗೆ ಬಂದೈತಿ ಈಗ ಎಜುಕೇಷನ್ ಸಿಸ್ಟಮ್ ಎಲ್ಲ ಹದಗೆಟ್ಟು ಹೋಗೈತೆ ನೋಡಿರಿ. ಭಾಳ ಅಂದರೆ ಮಾರ್ಕಸಿನ ಮ್ಯಾಗನ ಅಳೀತಾರೆ ಜನರು ಜಾಸ್ತಿ ಮಕ್ಕಳಿಗೆ. ಅದು ಎಲ್ಲ ಮಕ್ಳಿಗೂ ಅನ್ವಯ ಆಗೋದಿಲ್ಲ, ಎಲ್ಲ ಮಕ್ಕಳು ಒಂದೇ ಥರ ಇರೋಂಗಿಲ್ಲ. ಇವಾಗ ನೋಡ್ಬೋದು ಆಕೆಗೆ ಓದಿಸ್ಬಿಟ್ಟು ಬಂದೆ, ಕೇಳಿದೆ ಕ್ವಶನ್ ಆನ್ಸರ್ ಕೇಳಿಬಿಟ್ಟು ಬಂದು ಈಗ ನಾನು ಕ್ಯಾಪ್ಸಿಕಮ್ ರೈಸ್ ಮಾಡಾಕತ್ತೀನಿ. ಆಕಿಗೆ ನಾ ಕೇಳಿದೆ ಕ್ಯಾಪ್ಸಿಕಮ್ ರೈಸ್ ಮಾಡಲಾ ತೊಗೊಂಡೋಕೆ ಅಂದೆ, ಬೇಡ ನನಗೆ ಅನ್ನ ಸಾಂಬಾರು ಒಯ್ತೀನಿ ಅಂದ್ಲು. ಸರಿ ಅಂತೇಳ್ಬಿಟ್ಟು ಅನ್ನ ಸಾರು ಕೊಟ್ಟು ಕಳಿಸಿದೆ. ಹಾಲು ಕುಡಿದು ಹೋದ್ಲು. ಮತ್ತು ನಾ ಸ್ನ್ಯಾಕ್ಸಿಗೆ ಅವರಪ್ಪ ಅಲ್ಲೇ ಬಿಸ್ಕೆಟ್ ಕೊಟ್ಟು ಕಳ್ಸಿದ್ರಂತ ತೊಗೊಂಡು ಹೋದ್ಲು. ಫ್ರೆಂಡ್ಸ್ ನೋಡಿರಿ, ಈಗ ನಾಷ್ಟ ಆಯಿತು ಇಬ್ರದ್ದು. ಹಂಗೆ ಕೆಲವೊಂದಿಷ್ಟು ಮಾಹಿತಿನ ಶೇರ್ ಮಾಡಬೇಕಾಯ್ತು. ನಿನ್ನೆ ವಿಡಿಯೋದಲ್ಲಿ ಕೇಳಿದರು, ನಂದು ಹಲ್ಲಿನ ಟ್ರೀಟ್ಮೆಂಟು ಸ್ಟಾರ್ಟ್ ಆಗೈತಿ ಅಂತ ಹೇಳಿದ್ದು ನೋಡಿರಿ. ಅದ್ರ ಬಗ್ಗೆ ಕೇಳಿದರು, ಎಷ್ಟು ಕಾಸ್ಟ್ ಆಯಿತು ಏನಾಯಿತು ಅಂತಂದು ಕೇಳಿದರು. ಕೆ ಅದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವೇ ಇಲ್ಲೇ ನಿಂತಾಳ.
ಅಲ್ಲಿ ನಿಂದ್ರಿಸಿದ್ದೆ, ಇದನ್ನ ಇಟ್ಟುಬಿಟ್ಲೇನ ಓಡಿ ಬಂದ ನೋಡ್ರಿ. ಇದು ಹಳೆ ನೈಟಿ ಕಟ್ಬಿಟ್ಟಿನಿ ಬಾಯಿ, ಯಾಕಂದ್ರೆ ಜಲ್ ಜಾಸ್ತಿ ಸೋರಿಸ್ತಲ್ಲ, ಬಿದ್ರೆ ಅದ್ರ ಮ್ಯಾಗ ಬೀಳ್ತೈತಿ. ಮತ್ತು ಇದನ್ನು ತೆಗೆದು ಒಣ ಹಾಕ್ಬೋದು. ಹಂಗಾಗಿ ಮತ್ತು ಬಾಯಿನ ಕೈ ಕೈ ಜಾಸ್ತಿ ಬಾಯಿ ಬಾಯಿಯೊಳಗೆ ಹಾಕ್ಕೊಂಡು ಹಾಕ್ಕೊಂಡು ಅದು ಸೊರುತ್ ನೋಡ್ರಿ, ಇದೆಲ್ಲ ಕೈ ನೆನೆದು ಬಿಟ್ಟಿರ್ತೈತಿ, ನೆನೆದು ಒಂಥರ ಆಗಿರ್ತೈತಿ. ಹಾಗಾಗಿ ಆ ಥರ ಬಟ್ಟೆ ಕಟ್ಟಿದ್ರೆ ಅಷ್ಟೊಂದು ಇದಾಗಂಗಿಲ್ಲ ಅಂತ ಹೇಳಿಬಿಟ್ಟು ಅವ್ನು ಕಟ್ಟಿನಿ ನೈಟಿ ಅರ್ಬಿ. ಚಳಿಗಾಲ ಮಳೆಗಾಲ ಬಂದ್ರೆ ಆಕೆಗೆ ಒಟ್ಟು ಒಂದು ನೈಟಿ ಏನಾದರೂ ಕಟ್ಟಬೇಕು, ಇಲ್ಲಾಂದ್ರೆ ಫುಲ್ ಇದೆಲ್ಲ ತೊಯ್ದುಕೊಂಡು ಕೈ ಬಾಯಿ ಎಲ್ಲ ತೊಯ್ಸ್ಕೊಂಬಿಡ್ತಾಳೆ. ಹಾಗಾಗಿ ಕಟ್ಟಿದ್ದೀನಿ. ಆಟ ಆಡಕ್ಕೆ ಹೋದ್ಲು ಈಗ ಅಲ್ಲಿ. ಈಗ ಅದನ್ನ ಇಟ್ಬಿಟ್ಲೆ ಇಲ್ಲಿ ಬಂದಿದ್ಲು, ಮತ್ತೆ ಈಗ ಅಲ್ಲಿ ಹೋದ್ಲು ನೋಡ್ರಿ. ನಂದು ಹಲ್ಲಿಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗೈತಿ. ಏನಪ್ಪ ಅಂದ್ರೆ ಫಸ್ಟಿಗೆ ನಾನು ಹಲ್ಲು ನೋವು ಅಂತ ಹೋದೆ ತೋರ್ಸಕ್ಕೆ. ಚೆಕ್ ಮಾಡಿದ್ರು, ಚೆಕ್ ಮಾಡಿಬಿಟ್ಟು ಭಾಳ ಇದು ಈ ಕಡೆಯಲ್ಲೆಲ್ಲ ಹೋಗೈತಮ್ಮ, ನೋಡೋಣ ಇದನ್ನ ಮುಂದೆ ಮತ್ತೆ ಈಗ ಫಸ್ಟ್ ಇದನ್ನು ರಿಪೇರಿ ಮಾಡಿಕೊಡ್ತೀನಿ ಅಂತಂದರು. ಸರಿ ಅಂತ ಹೋದೆ. ಅವತ್ತು ಹೋದ ಹೋದ ದಿವಸ ಟ್ಯಾಬ್ಲೆಟ್ ಬರೆದು ಕೊಟ್ಟರು, ಪೇನ್ ಕಿಲ್ಲರು ಮತ್ತು ಇದು ಏನದು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ ಕೊಟ್ಟರು. ಅವ್ನು ತೊಗೊಂಡೆ. ಮೂರು ದಿವ್ಸ ತೊಗೊಮ್ಮ, ಮೂರು ದಿವಸ ಆದಮೇಲೆ ನೋವು ಕಡಿಮೆ ಆದಮೇಲೆ ಬಾ ನೀನು ಅಂತಂದರು. ಅವತ್ತು ಹೋದ ದಿವಸ ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಗುಳಿಗೆ ಬರೆದು ಹ್ಞೂ ಗುಳಿಗೆ ಬರೆದು ನೋಡಿ ಚೆಕ್ ಮಾಡೋಕೆ ಇನ್ನೂರು ರೂಪಾಯಿ ತೊಗೊಂಡ್ರು. ಮತ್ತು ಮೂರು ದಿನ ಆದ್ಮೇಲೆ ಬಾ ಅಂದ್ರೆ ನೋಡಿರಿ, ಮೂರು ದಿನ ಆದ್ಮೇಲೆ ಹೋದೆ, ನೋವು ಐತೆನ ಅಂದರು. ಟ್ಯಾಬ್ಲೆಟ್ ತೊಗೊಂಡ್ರೆ ನೋವು ಕಡಿಮೆ ಆಗ್ಬಿಡ್ತೈತೆ ನೋಡಿರಿ, ನೋವು ಇದ್ದಿದ್ದಿಲ್ಲ, ನೋವು ಇಲ್ಲರಿ ಕಡಿಮೆ ಆಗೈತಿ ಅಂತಂದೆ. ಆಮೇಲೆ ಮತ್ತು ಅವತ್ತೇನು ಚೆಕ್ ಮಾಡಲಿಲ್ಲ, ಏನಿಲ್ಲ, ಇದನ್ನು ಬರೆದು ಕೊಟ್ಟರು ಬ್ಲಡ್ ಟೆಸ್ಟ್. ನನಗೆ ಕೇಳಿದರು ಶುಗರು ಬಿ ಪಿ ಏನಾರು ಐತನಮ್ಮ ಅಂದರು. ಶುಗರು ಬಿ ಪಿ ಏನೂ ಇಲ್ಲ ರೀ, ಆರಾಮದೀನಿ ನಾನು ಅಂತಂದೆ. ಆದ್ರೂ ಹೇಳೋಕ್ಕಾಗಲ್ಲಮ್ಮ, ಒಂದು ಶುಗರ್ ಟೆಸ್ಟ್ ಬರೆದು ಕೊಡ್ತೀನಿ, ಬಿಫೋರ್ ಫುಡ್ಡು ಆಫ್ಟರ್ ಫುಡ್ ತೊಗೊಂಡಾದ್ಮೇಲೆ ಅಂತ ಹೇಳ್ಬಿಟ್ಟು ಎರಡು ಬ್ಲಡ್ ಟೆಸ್ಟ್ ಕೊಟ್ಟಿದ್ದರು. ಅದನ್ನು ಮಾಡಿಸ್ಕೊಂಬ ಅಂದರು. ಮತ್ತು ಅದನ್ನು ಮಾಡಿಸ್ಕೊಂಬಂದೆ, ಯಾವುದೂ ಶುಗರ್ ಇಲ್ಲ ಏನಿಲ್ಲ ಅಂತ ರಿಪೋರ್ಟ್ ಬಂತು, ನೆಗೆಟಿವ್ ಆಗಿ ಬಂತು. ಅದನ್ನು ನೋಡಿಬಿಟ್ಟು ಮತ್ತು ಅವತ್ತು ಮರುದಿನನ ಸ್ಟಾರ್ಟ್ ಮಾಡಿಕೊಂಡ್ರು ಟ್ರೀಟ್ಮೆಂಟಿಗೆ. ಅವತ್ತು ಹೋದ ದಿವಸ ಅದನ್ನೆಲ್ಲ ಇನ್ಫೆಕ್ಷನ್ ಆಗಿರುತ್ತಂತ ಅಲ್ಲಿನ ಅಲ್ಲಿ ಹಲ್ಲಿನ ಒಳಗಡೆ ಅದನ್ನೆಲ್ಲ ಇನ್ಫೆಕ್ಷನ್ ತೆಗೆದ್ರು. ಒಂದನೇ ದಿವಸ ತೆಗೆದು ಅಲ್ಲಿ ಇಂಜೆಕ್ಷನ್ ಮಾಡಿ ಫಸ್ಟ್ ಅನಸ್ತೇಸಿಯಾ ಕೊಟ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ತಾರೆ. ಹಂಗೆ ಮಾಡಿದ್ರೆ ನೋವು ಜಾಸ್ತಿ ಆಗುತ್ತೆ, ಹಾಗಾಗಿ ಫಸ್ಟು ಅನಸ್ತೇಸಿಯಾ ಕೊಡ್ತಾರೆ. ಆಮೇಲೆ ಹಿಂದ್ಗಡೆ ಒಂದು ಹಲ್ಲು ಜಾಸ್ತಿ ಅದ್ರ ಮೇಲ್ಗಡೆ ಚರ್ಮ ಬೆಳ್ಕೊಂಡಿತ್ತಂತ, ಹಾಗಾಗಿ ಆ ಹಲ್ಲನ್ನು ಕೂಡ ಕಿತ್ತರು. ಒಂದು ಹಲ್ಲು ಕಿತ್ತು ಅದನ್ನು ಕ್ಲೀನ್ ಮಾಡಿ ಅವತ್ತು ನನಗೆ ಕಳಿಸಿದ್ರು. ಕಳಿಸಿದಾದ್ಮೇಲೆ ಒಂದು ಸಾವಿರ ರೂಪಾಯಿ ತೊಗೊಂಡ್ರು ಅವತ್ತು first day. First day two hundred, ಆಮೇಲೆ ಒನ್ ಹಂಡ್ರೆಡು, ಆಮೇಲೆ ಅನೆಸ್ಥೀಸಿಯಾ ಕೊಟ್ಟರು ನೋಡಿರಿ, ಅವತ್ತು ಒಂದು ಸಾವಿರ ತೊಗೊಂಡ್ರು. ಮತ್ತು ಇನ್ನು ಒಂದಿನ ಬಿಟ್ಟು ಒಂದಿನ ಬರೋಕ್ಕೆ ಹೇಳ್ತಾರೆ. ಒಂದಿನ ಬಿಟ್ಟು ಮತ್ತೊಂದಿನ ಹೋದೆ, ಅವತ್ತೂ ಕೂಡ ಒಂದು ಸಾವಿರ ರೂಪಾಯಿ ತೊಗೊಂಡ್ರು. ಅವತ್ತೂ ಸೇಮ್ ಅನಸ್ತೇಸಿಯಾ ಕೊಟ್ಟು ಅದನ್ನೆಲ್ಲ ಇನ್ಫೆಕ್ಷನ್ ಕ್ಲೀನ್ ಮಾಡಿದರು. ನಾನು ಅವತ್ತು ಕೇಳಿದೆ, ಯಾಕಂದ್ರೆ ಇನ್ನೂ ಎಷ್ಟು ದಿನ ಏನು ಬರೋದು, ಏನು ಮಾಡ್ತಾಯಿದ್ದೀರಿ ಟ್ರೀಟ್ಮೆಂಟು, ರೂಟ್ ಕೆನಲ್ ಮಾಡಿದ್ದೀರಾ ಇವತ್ತು ಅಂತಂದೆ. ಇಲ್ಲಮ್ಮ, ಇನ್ನೂ ರೂಟ್ ಕೆನಲ್ ಮಾಡಿಲ್ಲ, ಇನ್ನೂ ಒಂದು ಸ್ವಲ್ಪ ಒಂದು ಟೈಮ್ ಮಾಡಬೇಕು, ಇನ್ನೂ ಒಂದು ಟೈಮ್ ಬಂದಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ಇದು ಇನ್ಫೆಕ್ಷನ್ ಆಗಿರುತ್ತೆ ಅದೆಲ್ಲ ಕ್ಲೀನ್ ಮಾಡಬೇಕು ಅಂದರು. ಆಯಿತು ಅಂತ ಎರಡನೇ ಸಲನೂ ಹೋದೆ. ಮೂರನೇ ಸಲನೂ ಕೂಡ ಕ್ಲೀನ್ ಮಾಡಿ ಇದನ್ನು ರೂಟ್ ಕೆನಲ್ ಮಾಡಿ ಕಳಿಸಿದ್ರು ಅವತ್ತು ಮೂರನೇ ಟೈಮಿಗೆ. ಈಗ ನಾಲ್ಕನೇ ಟೈಮ್ ನಾವು ಹೋಗಬೇಕು. ಮೊನ್ನೆ ಹೋಗಿದ್ದೆ, ಅವ್ರ ಮಾವ ತೀರ್ಕೊಂಡ್ರು. ನೀನು ಫೋನ್ ಹಚ್ಚಿದೆ, ಇವತ್ತಾಗೋದಿಲ್ಲ, ಅವ್ರ ಮನೇಲಿ ಅವ್ರ ಮಾವ ತೀರ್ಕೊಂಡ್ರು, ಸೀರಿಯಸ್ ಇತ್ತಂತ ಅವತ್ತು ಹೇಳಿದ್ ನೋಡಿರಿ, ತೀರ್ಕೊಂಡ್ರು ಅಂತವರು. ಮತ್ತಿನ್ನು ಶನಿವಾರ ಬರೋಕೆ ಹೇಳ್ಯಾರ, ಶನಿವಾರ ಹನ್ನೊಂದುವರೆಗೆ ಬರ್ರಿ ಮಾಡಿಕೊಡ್ತೀನಿ ಅಂದರು. ಈಗ ಕ್ಯಾಪ್ ಹಾಕ್ತಾರೆ, ಕ್ಯಾಪ್ ಹಾಕಿದ್ರೆ ಮತ್ತೆ ಹೊಳ್ಳಿ ಬಾ ಅಂತಾರೋ ಏನೋ ಗೊತ್ತಿಲ್ಲ. ನಾನು ಇದೇ ಫಸ್ಟ್ ಟೈಮ್ ಮಾಡಿಸ್ಕೊಳೋದು ರೂಟ್ ಕೆನಲ್. ಟೋಟಲ್ ಮೂರು ಸಾವಿರ ಒಂದು ಟ ಇದು ಟ್ಯಾಬ್ಲೆಟು, ಅದು ಹೋಗೋದು ಬರೋದು, ಬ್ಲಡ್ ಟೆಸ್ಟು ಒಂದು ಫಾ ಫೋರ್ ಹಂಡ್ರೆಡ್ ಆಯಿತು. ಟೋಟಲ್ ಈಗ ಒಂದು ನಾಲ್ಕು ಸಾವಿರ ರೂಪಾಯಿ ಆಗೈತೆ ನೋಡಿರಿ. ಇನ್ನು ಕ್ಯಾಪಿಗೆ ಕೇಳಿದೆ ನಾನು, ಎಷ್ಟಾಗುತ್ತೆ ರೀ ಕ್ಯಾಪ್ ಹಾಕಕ್ಕೆ, ನೆಕ್ಸ್ಟ್ ಟೈಮ್ ಬಂದ್ರೆ ನಾನು ಎಷ್ಟು ತೊಗೊಂಬರ್ಬೇಕು ಅಂತ ಕೇಳ್ಕೊಂಡೆ. ಯಾಕಂದ್ರೆ ಯಾ ಇಷ್ಟು ಅಂತ ಹೇಳಿದ್ರೆ ನಾವು ತೊಗೊಂಡೋಗಿ ಅಲ್ಲೇ ಟ್ರೀಟ್ಮೆಂಟ್ ಮಾಡಿಸ್ಕೋಬೋದಲ್ಲ ಅಂತಂದೆ. ಮತ್ತು ಹೇಳಿದ್ರು ಅವರು, ನೋಡಮ್ಮ ಎರಡು ಥರದ್ದು ಇರುತ್ತೆ, ಅವ್ರು ಅವ್ರ ಕಡೆ ಇರೋದು ಎರಡು ಥರದ್ದಂತೆ, ಒಂದು ಸ್ಟೀಲಿಂದಂತೆ, ಇನ್ನೊಂದು ಹಲ್ಲಿನ ಕಲರ್ದು ಅಂತ. ಅದು ಹಲ್ಲಿನ ಕಲರ್ದಾದ್ರೆ ಮೂರು ಸಾವಿರ ರೂಪಾಯಿ, ಸ್ಟೀಲಿಂದ ಬೇಕಂದರೆ ಎರಡು ಸಾವಿರ ರೂಪಾಯಿ ಆಗುತ್ತೆ ಅಂತಂದರು. ಅದಕ್ಕೆ ನಾನು ನಮ್ಮ ಮನೆಯವ್ರು ಬಂದು ಹಿಂಗೆ ಹೇಳಿದೆ, ನೋಡೋಣ ಅವ್ರು ಯಾವ್ದು ಚಲೋ ಐತಂತಾರೆ ಅದನ್ನು ಹಾಕಿಸ್ಕೊ, ಮತ್ತು ಹೆಚ್ಚು ಕಡಿಮೆ ಆಗಬಾರ್ದು ಮುಂದೆ ಇಷ್ಟೆಲ್ಲ ಖರ್ಚು ಮಾಡಿ ಮತ್ತು ಒಂದು ಸಾವಿರಕ್ಕೆ ಹೆಚ್ಚು ಕಡಿಮೆ ಮಾಡಿಕೊಂಡು ನಾಳೆ ಮುಂದೆ ತ್ರಾಸು ಆಗ್ಬಾರ್ದು ನೋಡು ಅಂತಂದರು. ಹಾಗಾಗಿ ಈಗ ಶನಿವಾರ ಹೋಕ್ಕಿ ನೋಡಿರಿ, ಅವತ್ತು ನೋಡೋಣ. ಮೂರು ಸಾವಿರ ಅಂತ ಹೇಳ್ಯಾರ ಹಲ್ಲಿನ ಕಲರ್ದು ಹಾಕಿಸ್ಕೋಬೇಕಂದ್ರೆ ಕ್ಯಾಪು. ಅದು ಒಂದಾದ್ರೆ ಮುಗೀತಮ್ಮ. ಇನ್ನು ಈ ಕಡೆದು ಮಾಡ್ತೀನಿ ಅಂದ್ರೆ ಈ ಕಡೆದ್ದು ಇನ್ನೊಂದು ಸ್ವಲ್ಪ ದಿವ್ಸ ಬಿಟ್ಟು ಮಾಡಿಸ್ಕೊತೀನಿ, ಈಗ ಮಾಡಿಸ್ಕೊಳಲ್ಲ. ಯಾಕಂದರೆ ಇದು ಇನ್ನೂ ಏನು ನೋವಿಲ್ಲ ಏನಿಲ್ಲ, ಆರಾಮೈತಿ ಈಗ. ಬಟ್ ಫುಲ್ ಹೋಗೈತಿ ಒಂದು ಹಲ್ಲು, ಮಾಡಿಸ್ಕೋಬೇಕು ಈ ಕಡೆಯೂ ಕೂಡ. ಈ ಕಡೆ ಒಂದು ಮಾಡಿಸ್ಕೊಂಬಿಟ್ರೆ ಹಲ್ಲಿಂದು ಚಿಂತಿರಲ್ಲ ಅನ್ಸುತ್ತೆ ನನಗೆ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇಷ್ಟ ಆಗೈತೆ ನೋಡಿರಿ. ಈಗ ಅದೇ ನಾಲ್ಕು ಸಾವಿರ ರೂಪಾಯಿ ಆಗೈತಿ ಖರ್ಚು ಟೋಟಲ್. ನಾಲ್ಕು ಸಾವಿರಕ್ಕಿಂತ ಹೆಚ್ಚಿಗೆನೇ ಆಗೈತೆ, ಯಾಕಂದ್ರೆ ಟ್ಯಾಬ್ಲೆಟ್ ಅವನು ತೊಗೊಂಡಿರ್ತೀವಿ ನೋಡಿರಿ. ನಾಲ್ಕು ಸಾವಿರ ಅಂತಲೇ ರೌಂಡ್ ಫಿಗರ್ ಇಟ್ಕೊಂಡ್ರೆ ಈಗ ನೆಕ್ಸ್ಟ್ ಮತ್ತೆ ಒಂದು ಸಲ ಹೋದ್ನಂದ್ರೆ ಮೂರು ಸಾವಿರ ಆಗ್ಬೋದು, ಮೂರು ಸಾವಿರ ಆಗುತ್ತೆ ನಾಲ್ಕು ಸಾವಿರ ಆಗುತ್ತೆ ಗೊತ್ತಿಲ್ಲ. ಟೋಟಲ್ ಒಂದು ಎಂಟು ಎಂಟು ಸಾವಿರನ ಆಗುತ್ತೆ ಹೆಚ್ಚು ಕಡಿಮೆ. ಬೇರೆಯವ್ರನ್ನೂ ನಾನು ಕೇಳಿದೆ, ನಮ್ಮ ಫ್ರೆಂಡ್ಗೆಲ್ಲ ಹಿಂಗೆ ಹಿಂಗೆ ಟ್ರೀಟ್ಮೆಂಟ್ ಮಾಡಿಸ್ಕೊಳಕತ್ತೀನಿ ಹಲ್ಲಿಗೆ, ಹೋದ್ರು ಒಂದು ಸಾವಿರ ರೂಪಾಯಿ ತೊಗೊತಾರ ಅಂತಂದೆ. ಅಯ್ಯೋ ಇನ್ನೂ ಕಡಿಮೆ ನಿಂದು, ನಂದು ಬರೀ ಇದನ್ನು ಹಾಕಕ್ಕೆ ಹದಿನೈದು ಸಾವಿರ ತೊಗೊಂಡ್ರು ಅದು ಇದು ಅಂತಂದರು. ಮತ್ತು ನಮ್ಮ ಸಬ್ಸ್ಕ್ರೈಬರು ಕೂಡ ಹೇಳಿದರು, ಇನ್ನೂ ಕಡಿಮೆನ ನಿಮ್ಮದು, ಒಂಬತ್ತು ಸಾವಿರ ಕೊಟ್ಟು ಹಾಕಿಸ್ಕೊಂಡ್ರಂತ ನಮ್ಮ ಆಸ್ಟ್ರೇಲಿಯಾ ಸಿಸ್ಟರು.
ಆಮೇಲೆ ನಮ್ಮ ಫ್ರೆಂಡನು ಹೇಳಿದ್ಲು ಹದಿನೈದು ಸಾವಿರನ ಹೋಗೈತಿ ಅಂದ್ಲಕಿನು. ನಂದ ಬೆಸ್ಟ್ ಬಿಡು, ನಮ್ದು ಕಡಿಮೆ, ಇನ್ನೂ ಇಲ್ಲೇ ಮನೆ ಹತ್ತಿರ ಅಂತ ಹೇಳಿಬಿಟ್ಟು ನಾನು ಹೋಲ್ ಬಿಡು, ಹೋದ್ರೆ ಹೋಗಲಿ, ಆರೋಗ್ಯ ಚೆನ್ನಾಗಿದ್ರೆ, ಹಲ್ಲು ಚಲೋ ಇದ್ರೆ ನಾವು ತಿನ್ನಕ್ಕೆ ಉಣ್ಣಕ್ಕೆ ಗಟ್ಟಿಯಾಗಿರ್ತೀವಿ ನೋಡಿರಿ. ಹಾಗಾಗಿ ಹೋದರೆ ಹೋಗಲಿ, ಮುಂದೆ ಹಾಕ್ಕೊಂತನ ಹೊಂಟಿದ್ದೆ, ಹಂಗೆ ಮಾಡಿಸ್ಕೊಂಡ್ರೆ ಆತು ಬಿಡು, ಮಾಡಿಸ್ಕೊಂಡ್ರೆ ಆತು ಬಿಡು ಅಂತ. ಹಲ್ಲು ನೋವು ಬಂದಾಗ ಒಂದು ಪೇನ್ ಕಿಲ್ಲರ್ ತೊಗೊಳೋದು, ಆರಾಮಾಗೋದು, ಮತ್ತು ಒಂದು ಎರಡು ತಿಂಗ್ಳಿಗೆ ಮತ್ತೆ ಹಲ್ಲು ನೋವು ಬರೋದು, ಹಿಂಗೆ ಆಕ್ಕಿತ್ತು. ಅದಕ್ಕೆ ಬಿಟ್ಟು ಬಿಟ್ಟು ಹೋಗಿ ತೋರಿಸ್ಕೊಂಡು ಈಗಂತೂ ಏನೂ ಹಲ್ಲು ನೋವಿಲ್ಲ. ಈಗ ಬರೀ ಸಿಮೆಂಟ್ ಹಾಕಿ ರೂಟ್ ಕೆನಲ್ ಮಾಡಿ ಸಿಮೆಂಟ್ ಹಾಕಿ ಕಳ್ಸ್ಯಾರ. ಈಗ ಹೋದ್ಮೇಲೆ ಅದನ್ನೆಲ್ಲ ತೆಗೆದು ಮತ್ತೆ ಕ್ಯಾಪ್ ಹಾಕಿ ಕಳಿಸ್ತಾರೆ ಏನೋ ನೋಡೋಣ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಹೋಗ್ತೀನಲ್ಲ, ಆವಾಗ ಏನೇನು ಮಾಡಿದರು ಹೆಂಗೆ ಮಾಡಿದ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ ಸಿಸ್ಟ್ರು ಒಬ್ರು ಕೇಳಿದರು ಎಷ್ಟಾಯಿತು ಕಾಸ್ಟು ರೂಟ್ ಕೆನಲ್ಗೆ ಮತ್ತು ಕ್ಯಾಪಿಗೆ ಅಂದರು. ರೂಟ್ ಕೆನಲ್ಗೆ ಒಂದು ಸಾವಿರ ತೊಗೊಂಡಾರ ಈಗ ಸದ್ಯಕ್ಕೆ. ಮತ್ತು ನೆಕ್ಸ್ಟ್ ಹೋಗ್ತೀನಲ್ಲ ಎಷ್ಟು ತೊಗೊಂತಾರೆ ಗೊತ್ತಿಲ್ಲ. ಇಷ್ಟೆಲ್ಲ ಆಗೈತೆ ನೋಡಿರಿ ಟೋಟಲ್. ಅಂದರೆ ಅವರು ಒಟ್ಟಿಗೆ ತೊಗೊಂಡಿಲ್ಲ, ಹೋದ ಸರ್ತಿಗೆ ಒಂದು ಸಾವಿರ ಒಂದು ಸಾವಿರ ಹಿಂಗೆ ತೊಗೊಂಡ್ರು ನೋಡಿರಿ. ಅದು ಅದರಲ್ಲೇ ಬರುತ್ತೋ ಏನೋ ಗೊತ್ತಿಲ್ಲ. ಕೆಲವೊಬ್ರು ಹೇಳ್ತಾರೆ ರೂಟ್ ಕೆನಲಿಗೆ ಬೇರೆ ಕ್ಯಾಪಿಗೆ ಬೇರೆ. ಒಬ್ಬರು ಯೂಟ್ಯೂಬಲ್ಲಿ ನೋಡಿದೆ, ನನಗೂ ಗೊತ್ತಿಲ್ಲ ನೋಡಿರಿ, ಫಸ್ಟ್ ಟೈಮ್ ರೂಟ್ ಕೆನಲ್ ಮಾಡಿಸ್ಕೊಳೋದು. ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ ಎಷ್ಟು ತೊಗೊಂತಾರೆ ಏನು ಅಂತಂದು. ಒಬ್ಬರು ಹೇಳಿದ್ರು ಇಪ್ಪತ್ತೈದು ಸಾವಿರ ಆಗೈತಿ ನನಗೆ ಅಂತಂದ್ರೆ. ಅವರೆಲ್ಲ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ನಾಗ ತೋರಿಸ್ಕೊಂತಾರೆ ನೋಡಿರಿ, ಅಂತಲ್ಲಿ ಮತ್ತೆ ಜಾಸ್ತಿ ಆಗುತ್ತೆ. ಇದು ನಮ್ಮದು ಸಣ್ಣದು ಕ್ಲಿನಿಕ್, ನಾವು ಹೋಗೋದು ನಮ್ಮ ಮನೆ ಹತ್ತಿರ ಆಗುತ್ತೆ, ನಮ್ಮ ತಂಗಿ ಮನೆಗೆ ಅಂತೂ ಇನ್ನೂ ಹತ್ತಿರ ಆಗುತ್ತೆ. ನಾವು ಫಸ್ಟ್ ಅಲ್ಲೇ ಇದ್ವಿ, ಅದೇ ಏರಿಯಾದಲ್ಲೇ ಕ್ಲಿನಿಕ್ ಪಕ್ಕನೇ ಒಂದು ಸೈಟ್ ಬಿಟ್ಟು ಪಕ್ಕ ಸೈಟ್ನಾಗ ಇದ್ವಿ. ಆವಾಗನ ತೋರಿಸ್ಕೊಂಡಿದ್ದೆ ಅಲ್ಲಿ. ಈ ಕಡೆಯಲ್ಲಿ ಒಂದು ಹಲ್ಲು ತೆಗ್ದಿದ್ರು ಅವಾಗ. ಮಾಡ್ತೀನಿ ಅಂದಿದ್ರು ಅವರು, ನಾನು ಮಾಡಿಸ್ಕೊಳ್ಳಿಲ್ಲ, ಹಂಗೆ ಬಿಟ್ಟು ಬಿಟ್ಟು ಬರ್ತಿದ್ದೆ ತೋರಿಸ್ಕೊಂಡು. ಈ ಸಲ ಮಾಡಿಸ್ಕೊಂಡಿನಿ, ಕ್ಲೀನ್ ಇದು ಚೆನ್ನಾಗಾಗೈತಿ. ಹಲ್ಲು ಅಂತೂ ಈಗ ಸದ್ಯಕ್ಕಿಲ್ಲ, ಆರಾಮದೀನಿ. ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಫ್ರೆಂಡ್ಸ್. ಇಷ್ಟ ನೋಡ್ರಿ ಇದ್ರ ಬಗ್ಗೆ ಮಾಹಿತಿ. ಸಾರಿ ಫ್ರೆಂಡ್ಸ್, ಇಷ್ಟೆಲ್ಲ ಆಗೈತಿ. ನಾನು ನನಗೆ ಗೊತ್ತಿದ್ದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching. ಎಲ್ರಿಗೂ ಧನ್ಯವಾದಗಳು.